Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಏನು ಅನ್ನೋದನ್ನು ನೋಡೋಣ. ಸೊ ಇವತ್ತು ಬಂದು ಊರಿಗೆ ಹೋಗುವಂಥ ಪ್ಲ್ಯಾನ್ ಇದೆ. ಸೊ ಕಾರಣ ಏನಪ್ಪ ಅಂದರೆ, ಊರಲ್ಲಿ ಇವತ್ತು ಊರಬ್ಬ. ಸುಮಾರು 3 ದಿನದಿಂದ ಅಮ್ಮ ಫೋನ್ ಮಾಡಿಬಿಟ್ಟು ಬಾರೆ ಬಾರೆ ಅಂತ ಕರೀತಾ ಇದ್ದಾರೆ. ಸೊ ಇವತ್ತು ಹೋಗೋಣ ಅಂತ. ಇವತ್ತೇ ಊರಬ್ಬ. ಇವತ್ತೆಷ್ಟು ಮಂಗಳವಾರ 23ನೇ ತಾರೀಕು, ಇವತ್ತೇ ಊರಬ್ಬ. ಯಾವಾಗಲೂ ಈ ಬೆಂಗಳೂರು ಕರಗ ಆದಾಗ ನಮ್ಮೂರಲ್ಲಿ ಕರಗ ಆಗ್ತಾಯಿತ್ತು. ಇಲ್ಲಿ ಅಷ್ಟೇ ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ. ಅಷ್ಟೊಂದೇನು ಗ್ರ್ಯಾಂಡಾಗಿಲ್ಲ, ಸುಮ್ಮನೆ ಕರಗ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಎಲ್ಲರೂ ಹೊರಡ್ತಾ ಇದ್ದೀವಿ, ಹಸ್ಬೆಂಡು ಬರ್ತಾ ಇಲ್ಲ. ಅಂದರೆ ನಾನು, ನಿರೀಕ್ಷಾ, ಅಜ್ಜಿ ಮತ್ತು ತಾತ. ಸೊ 4 ಜನ ಹೋಗ್ತಾ ಇದ್ದೀವಿ. ಹಸ್ಬೆಂಡು ಬರೋದಿಲ್ಲ, ಆಲ್ರೆಡಿ ಯೋಗಿತಾ ಅಲ್ಲೇ ಇದ್ದಾಳಲ್ವ. ಸೊ ಹಸ್ಬೆಂಡ್ ಬರೋದಿಲ್ಲ, ನಾಳೆ ಬರ್ತಾರೇನೋ ಗೊತ್ತಿಲ್ಲ, ಬುಧವಾರ ನಾಳೆ ಬಾ ಅಂತ ಹೇಳ್ತಾ ಇದ್ದೀನಿ. ಸೊ ಏನು ಮಾಡ್ತಾರೋ ಗೊತ್ತಿಲ್ಲ. ಓಕೆ ಬನ್ನಿ, ಎಲ್ಲಾದು ಕಾಫಿ ಆಯಿತು. ಇಲ್ಲಿ ನಿರೀಕ್ಷಾ ಹೇಳಮ್ಮ.
ಹಾಯ್.
ಅಡುಗೆ ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಡುಗೆ. ರಾತ್ರಿ ಬೇಳೆ ಸಾಂಬಾರು ಮಾಡಿದ್ದೆ, ಮೈಸೂರು ಬೇಳೆ ಹಾಕ್ಬಿಟ್ಟು ಸಿಂಪಲಾಗಿ ಮಾಡಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ತಿನ್ನೋದಕ್ಕೆ. ರೈಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಬೇಳೆ ಸಾಂಬಾರು. ಏನು ಮಾಡೋಣ, ತರಕಾರಿನೂ ಏನೂ ಇಲ್ಲ, ತರಕಾರಿ ತೊಗೊಬರ್ಬೇಕು. ಅಂದರೆ ಇವಾಗ ನಾನು ಅಡುಗೆ ಮಾಡಿದ್ರೆ ಮತ್ತೆ ಸಾಯಂಕಾಲಕ್ಕೂ ಬೇಕು. ಅದು ಈ ಬಿಸಿಲಿಗೆ ಏನು ಬೇಗ ಹಳಸಬಾರ್ದು, ಅಂದರೆ ಕೆಟ್ಟೋಗ್ಬಾರ್ದು, ಆ ರೀತಿ ಇರಬೇಕು. ಮತ್ತು ಅವ್ರು ಸಾಯಂಕಾಲಕ್ಕೆ ತಿಂತಾರಲ್ಲ, ನಾವು ಯಾರೂ ಇರೋದಿಲ್ಲ. ಸೊ ಅವರೇ ಬಿಸಿ ಮಾಡಿಕೊಂಡು ತಿನ್ನಿ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ ನಾನು, ಬಾಳೆಗೊನೆ ಕಟ್ ಮಾಡಿಬಿಟ್ಟು ಒಂದು ಗೋಣಿ ಚೀಲದಲ್ಲಿ ಹಾಕಿ ಇಟ್ಟಿದ್ದಾರೆ ಹಣ್ಣಾಗೋದಕ್ಕೆ. ಸೊ ಆ ಒಂದು ಬಾಳೆ ಗಿಡ ಎಲ್ಲ ಫುಲ್ಲು ಎಲೆ ಎಲ್ಲ ಒಣಗ್ಕೊತಾ ಇತ್ತು. ಅದು ಹಣ್ಣಾಗಿದೆ ಏನೋ ಗೊತ್ತಿಲ್ಲ, ಅಂದರೆ ಅದು ಏನೋ ಪಾಕಕ್ಕೆ ಬಂದಿದೆ ಏನೋ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ ಅದು ಎಷ್ಟು ದಿನಕ್ಕೆ ಹಣ್ಣಾಗುತ್ತೆ ಏನೋ ಅಂತ. ಅಮ್ಮನ ಕೇಳಿದ್ದಕ್ಕೆ 2.5 ತಿಂಗಳಿಗೆ, ಅದು 2.5-3 ತಿಂಗಳು ಬೇಕಾಗುತ್ತೆ ಒಂದು ಬಾಳೆಗೊನೆ ಪಾಕಕ್ಕೆ ಬರೋದಕ್ಕೆ, ಹಣ್ಣಾಗೋದಕ್ಕೆ. ಹೂವು ತಗೊಂತೀಯಾ ಅಂತ ಕೇಳ್ತಾ ಇದ್ದಾರೆ. ಈ ಮನೆಗಳ ಹತ್ರ ಎತ್ಕೊಬರೋ ಹತ್ರ ಸಿಕ್ಕಾಪಟ್ಟೆ ರೇಟು. ಕನಕಾಂಬರ ಬಂದು 50 ರೂಪಾಯಿ 60 ರೂಪಾಯಿ ಹೇಳ್ತಾರೆ. ಏನು ಮಾಡೋದು? ಓಕೆ ಬನ್ನಿ ನೋಡ್ಕೊಬರೋಣ ಅದು ಯಾವ ರೀತಿ ಹಣ್ಣಾಗಿದೆ ಏನು ಅಂತ. ಆವಾಗ ಬೆಳಗ್ಗೆಯಿಂದ ಹೇಳ್ತಿದ್ದಾರೆ ನೋಡ್ಕೊಂಬ ಹೋಗು, ಕಲರ್ ಬಂದಿದೆ ನೋಡ್ಕೊಂಬ ಹೋಗು ಅಂತ ಅಜ್ಜಿ. ಬನ್ನಿ ನೋಡ್ಕೊಬರೋಣ ಹೇಗೆ ಹಣ್ಣಾಗಿದೆ ಏನು ಅಂತ. ಇದು ಬಂದು ನಮ್ಮ ಹಳೆಯ ಮನೆ, ಬೇಜಾರು ಮಾಡ್ಕೋಬೇಡಿ. ಗೋಣಿ ಚೀಲ, ವೇಸ್ಟು ಸಾಮಾನೆಲ್ಲ ಏನಿರುತ್ತೆ ಎಲ್ಲ ಎಲ್ಲ ಹಾಕಿಟ್ಟಿದ್ದೀವಿ ಇಲ್ಲಿ. ಇದರಲ್ಲೇ ನಾವು ಸುಮಾರು 5 ವರ್ಷ ಜೀವನ ನಡೆಸಿದ್ದೀವಿ ಗೊತ್ತಾ. ಎಲ್ಲಿಟ್ಟಿದ್ದಾರೆ ಗೊತ್ತಿಲ್ಲ.
ಇದೆಲ್ಲ ಇದು ಅವರೆಕಾಯಿ ಬಿಡಿಸಿರೋ ಅಂಥ ಹೊಟ್ಟಿರುತ್ತಲ್ಲ ಹಸುಗಳಿಗೆ, ಅಮ್ಮ ಕಟ್ ಕಳಿಸಿರೋ ಸುಮಾರು 4ರಿಂದ 5 ಮೂಟೆನೇ ಇದ್ದಾವೆ. ಇಲ್ಲಿಟ್ಟಿದ್ದಾರೆ, ಬನ್ನಿ ನೋಡೋಣ. ನಮಗಿಂತ ಮುಂಚೆನೇ ಇರುವೆಗಳು ತಿಂತಾ ಇದ್ದಾವೆ ಬಾಳೆಹಣ್ಣ. ನೋಡಿ ಎಷ್ಟು ಇರುವೆಗಳು ತುಂಬಿಕೊಂಡಿದ್ದಾವೆ, ಹಣ್ಣಾಗಿದ್ದಾವೆ, ಮೆತ್ತಗಿದೆ. ಸಿಕ್ಕಾಪಟ್ಟೆ ಇರುವೆಗಳಿದ್ದಾವೆ ನೋಡಿ ಫ್ರೆಂಡ್ಸ್. ಆಚೆಗಡೆ ಎತ್ಕೊಂಡು ಹೋಗೋಣ ಬನ್ನಿ. ಫುಲ್ ಎಲ್ಲ ಇರುವೆಗಳು ತುಂಬ್ಕೊಂಬಿಟ್ಟಿದ್ವು ಆ ಒಂದು ಬಾಳೆ ಗೊನೆಗೆ. ಒಂದು 4-5 ದಿನ ಆಗಿತ್ತು ಏನೋ ನಾವು ಒಂದು ಗೋಣಿಚೀಲದಲ್ಲಿ ಭತ್ತದ ಒಂದು ಬರುತ್ತಲ್ಲ ಹುಲ್ಲು, ಅದನ್ನು ಹಾಕಿಬಿಟ್ಟು ಒಂದು ಬಾಳೆ ಗೊನೆನ ಇಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ವಿ. ಅಂದರೆ ಸ್ವಲ್ಪ ಕೂಡ ಗಾಳಿ ಹಾಡದೇ ಇದ್ದರೆ ಬೇಗ ಹಣ್ಣಾಗುತ್ತೆ ಅಂತೇಳಿ. ಆಮೇಲೆ ಒಂದು ಊದ್ಕಡ್ಡಿ ಬರುತ್ತಲ್ವ, ಸೊ ಅದನ್ನು ಹೊಗೆ ಊದ್ಕಡ್ಡಿ ಹಣ್ಸಿ ಹೊಗೆನ ತೋರಿಸಿದ್ರು ಸಹ ಬೇಗ ಹಣ್ಣಾಗುತ್ತೆ ಅಂತ ಹೇಳಿ ಸೊ ಆ ಒಂದು ಕೆಲಸನೂ ಮಾಡಿದ್ವಿ. ಬೇಗ ಹಣ್ಣಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಇದೊಂದು ಏನಪ್ಪ ಅಂದರೆ ಇನ್ನೂ ಒಂದಷ್ಟು ದಿನ ಇರಬೇಕಾಗಿತ್ತೇನೋ ಅಂತ ಅಂದ್ಕೊಳ್ತೀನಿ ಆ ಒಂದು ಬಾಳೆ ಗಿಡದಲ್ಲೇ. ಯಾಕಂದರೆ ಫುಲ್ ಗಿಡ ಎಲ್ಲ ಒಣಗೋಗಿತ್ತು, ಆ ಒಂದು ಬಾಳೆ ಎಲೆ ಎಲ್ಲನೂ ಫುಲ್ ಗರಿ ಗರಿ ಥರ ಆಗೋಗ್ಬಿಟ್ಟು ಎಲ್ಲ ಒಣಗೋಗ್ಬಿಟ್ಟಿತ್ತು. ಇನ್ನು ಹಾಗೆ ಬಿಟ್ಟರೆ ಇದೆಲ್ಲ ಕೊಳ್ತೋಗ್ಬಿಡುತ್ತೆ, ಹಣ್ಣೆಲ್ಲ ಕೊಳ್ತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕಿತ್ತು ನಾವು ಹಣ್ಣಾಗೋದಕ್ಕೆ ಇಟ್ಟಿದ್ದು. ನೋಡಿ ಫ್ರೆಂಡ್ಸ್, ಫಸ್ಟ್ ಬೋಣಿ ನಂದೇನೆ. ಬಾಗುಂಡ ಇವತ್ತು ತಿಪ್ಗ ಸೂಪರಾಗಿದೆ. ಹ್ಞೂ ಹ್ಞೂ. ಆಮೇಲೆ ಹಸ್ಬೆಂಡ್ ಬಂದು ಚೆಕ್ ಮಾಡ್ತಾಯಿದ್ರು, ಏನು ಯಾವ ರೀತಿ ಹಣ್ಣಾಗಿದೆ ಏನು ಅಂತ. ಆ ಒಂದು ಇರುವೆಗಳು ಮಾತ್ರ ಎಲ್ಲಿ ಗೊನೆ ಇಟ್ಟಿದ್ರೆ ಅಲ್ಲೆಲ್ಲ ಬೀಳ್ತಾಯಿತ್ತು ಕೆಳಗಡೆ ಗೊನೆಯಿಂದ, ಅಷ್ಟು ಇರುವೆಗಳು ತುಂಬ್ಕೊಂಡ್ಬಿಟ್ಟಿದ್ವು. ಒಂದಷ್ಟು ಜನಕ್ಕೆ ಚಿಪ್ಪೆ ಚಿಪ್ಪೆ ರೀತಿ ಕಟ್ ಮಾಡಿ ಕೊಟ್ವಿ, ಮತ್ತು ಊರಿಗೂ ಒಂದಷ್ಟು ಚಿಪ್ಪೆ ಕಟ್ ಮಾಡಿ ಇಟ್ಕೊಂಡಿದ್ವಿ ತಗೊಂಡೋಗೋಣ ಅಂತ ಹೇಳಿ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು, ಏಲಕ್ಕಿ ಬಾಳೆಹಣ್ಣು ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಓಕೆ, ಅಡುಗೆಗೆ ರೆಡಿ ಮಾಡಬೇಕು. ಅಡುಗೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಸೊ ಹಸ್ಬೆಂಡು ಇಲ್ಲಿ ಪಾಲಕ್ ಸೊಪ್ಪನ್ನು ತೊಗೊಂಬಂದಿದ್ದಾರೆ, ತೊಳೆಯೋದಕ್ಕೆ ಹಾಕಿದ್ದೀನಿ. ಮಣ್ಣಿರುತ್ತಲ್ವ, ಒಂದು ಸ್ವಲ್ಪ ಹೊತ್ತು ನೆನೆಸಿದ್ರೆ ಆ ಮಣ್ಣೆಲ್ಲ ಹೋಗ್ಬಿಡುತ್ತೆ. ಒಂದು 3-4 ಸತಿ ವಾಶ್ ಮಾಡಿಬಿಟ್ರೆ ಸೊ ಮಣ್ಣೆಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಒಂದು 5 ನಿಮಿಷ 10 ನಿಮಿಷ ಆ ಥರ ನೆನೆಸ್ಬೇಕು. ಒಂದು ಸೊಪ್ಪಲ್ಲಿ ಎಲೆಗಳಲ್ಲಿರುವಂಥ ಮಣ್ಣೆಲ್ಲ ಹೋಗ್ಬಿಡುತ್ತೆ. ಸೊ ಇದಕ್ಕೆ ಇವಾಗ ಮಿಕ್ಸ್ ಬೇಳೆ ಹಾಕಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ತೊಗರಿಬೇಳೆ ಮತ್ತು ಹೆಸ್ರು ಕಾಳು, ಅವರೆಬೇಳೆ, ಸುಮಾರು ಒಂದು 3-4 ರೀತಿ ಬೇಳೆ ಹಾಕ್ಬಿಟ್ಟು ಮಾಡಿದ್ರೆ ಸಾಂಬಾರು ಜಾಸ್ತಿ ಆಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನನ್ನ ಹಸ್ಬೆಂಡ್ ಫೇವ್ರೇಟು ಸೊಪ್ಪು. ಇವಾಗ ಅಡುಗೆಗೆ ರೆಡಿ ಮಾಡಬೇಕು. ಪಟ ಪಟ ಅಂತ ಅಡುಗೆ ರೆಡಿ ಮಾಡಿ ಎಲ್ಲ ಮಿಕ್ಸ್ ಬೇಳೆಯನ್ನು ಹಾಕಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳು, ತೊಗರಿಬೇಳೆ ಮತ್ತು ಅಮ್ಮ ಒಂದು ಸ್ವಲ್ಪ ಅವರೆಬೇಳೆ ಎಲ್ಲ ಕಟ್ ಕಳಿಸಿದ್ರು. ಸೊ ಅದನ್ನು ಒಂದು ಸ್ವಲ್ಪ ಮತ್ತು ಒಂಚೂರು ಕಡಲೆನ ಹಾಕ್ಬಿಟ್ಟು ಕುಕ್ಕರಲ್ಲಿ ಮೊದಲಿಗೆ ಒಂದು ವಿಸಿಲ್ಲ ಹೊಡ್ಸ್ಕೊಂಡು ಆಮೇಲೆ ನಾನು ಏನು ಸೊಪ್ಪೆಲ್ಲ ಇರುತ್ತೆ, ಸೊಪ್ಪಿಗೆ ಬೇಕಾಗಿರುವಂತಹ ಪದಾರ್ಥಗಳೆಲ್ಲ ಏನಿರುತ್ತೆ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವೆಲ್ಲ ಹಾಕ್ಬಿಟ್ಟು ಇಟ್ಕೊಳ್ಳೋದು. ಪಟಾಪಟ ಅಂತ ರೆಡಿ ಆಗಿಬಿಡುತ್ತೆ. ಸಿಂಪಲಾಗಿ ಇದ್ರೂ ತುಂಬ ಚೆನ್ನಾಗಿರುತ್ತೆ ಈ ಒಂದು ಸೊಪ್ಪು ಸಾಂಬಾರು. ಸಾಮಾನ್ಯವಾಗಿ ನಮ್ಮನೇಲಿ ಈ ರೀತಿ ರುಬ್ಬಿನೇ ಮಾಡೋದು. ಸೊ ರುಬ್ಬಿ ಮಾಡಿದ್ರೇ ಎಲ್ಲರೂ ಇಷ್ಟಪಟ್ಟು ತಿನ್ನೋದು. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಈ ರೀತಿ ರುಬ್ಬಿ ಮಾಡ್ತೀನಿ. ಎಲ್ಲ ಆಯಿತು, ಮುದ್ದೆ ಮತ್ತು ಸೊಪ್ಪು ರೈಸು ಎಲ್ಲ ರೆಡಿ ಆಯಿತು. ನನ್ನ ಮಗಳಿಗೆ ಅವರಪ್ಪ ದೋಸೆ ಮತ್ತು ಪೂರಿ ಪೂರಿ ಅಂತ ಪೂರಿ ತೊಗೊಂಬಂದು ಕೊಟ್ಟಿದ್ದಾರೆ. ಮತ್ತು ಬೋಂಡ, ಒಂದು ನಿಮಿಷ ಇರಿ, ಬೋಂಡ ತೋರಿಸ್ರಿ ಹೆಂಗಿದೆ ಅಂತ ನೋಡಿ. ಒಳಗಡೆ ಹಸಿಟ್ಟು ಹಸಿಟ್ಟು ಹಾಗೇ ಇದೆ, ಒಂದು ಚೂರು ಚೆನ್ನಾಗಿಲ್ಲ ನೋಡಿ. ಎಷ್ಟು ಕೊಟ್ರೆ ಏನೋ ಗೊತ್ತಿಲ್ಲ, ತೊಗೊಂಬಂದಿದ್ದಾರೆ. ಆ ಪೂರಿಗೆ ಸಾಗು ಕೊಟ್ಟಿದ್ದಾರೆ, ಅದು ಕೂಡ ಒಂದು ಚೂರು ಚೆನ್ನಾಗಿಲ್ಲ. ನಾನು ಹೇಳ್ತೀನಿ ಹೋಟ್ಲಲ್ಲಿ ತೊಗೊಂಬರಬೇಡಿ ಅಂತ, ಬಟ್ ಅವ್ರು ನನ್ನ ಮಾತು ಕೇಳಲ್ಲ. ನೋಡಿ, ಹಸುಗಳು ಪಾಲು ಆಮ್ಲೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪು ಸಾರು ಚೆನ್ನಾಗಿರುತ್ತೆ, ಹಾಗೆ ಮೊಟ್ಟೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಮೊಟ್ಟೆ ಬೇಯಿಸೋಷ್ಟು ಟೈಮ್ ಇಲ್ಲ ಇವಾಗ, ಆಮ್ಲೆಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಆಮ್ಲೆಟ್ ಮಾಡಿ ಊಟ ಮಾಡಿ ಅಜ್ಜಿನ ಕಳಿಸಿ. ಓಕೆ, ರೆಡಿ ಆಗಿದ್ದಾಯಿತು. ನಾನು ನನ್ನ ಮಗಳು ಎಲೆ ಆಯಿಲ್ಲಮ್ಮ ಒಂದು <laughs> ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ.
ಅವಳಿಗೆ ಮೇಕಪ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನ್ನ ಮಗಳಿಗೆ. ಸೊ ಅಜ್ಜಿ ಮತ್ತು ತಾತ ಇಬ್ಬರು ರೆಡಿ ಆಗೋಕ್ಕೆ ಹೋಗಿದ್ದಾರೆ. ಅಜ್ಜಿನ ಕಳಿಸ್ಬಿಟ್ಟು ರೆಡಿ ಆಗಿ ಬಾ ಅಂತ ಹೇಳಿ ಕಳಿಸಿದ್ದೀನಿ. ಹಸ್ಬೆಂಡ್ ಕಾಫಿ ಕುಡಿತಾ ಇದ್ದಾರೆ. ಅವ್ರು ಬಂದಮೇಲೆ ಹೊರಡೋದೇ ಇನ್ನು. ಕೀರ್ತನಾಗೆ ಹೇಳಿದ್ದೀನಿ ಏನೋ ಆಟೋ ಬುಕ್ ಮಾಡು ಅಂತ. ಬಸ್ಸಲ್ಲಂತೂ ಹೋಗೋದಕ್ಕೆ ನನ್ನ ಕೈಯಲ್ಲಂತೂ ಸಾಧ್ಯ ಇಲ್ಲ, ವಾಮಿಟ್ ಮಾಡ್ಕೊಬಿಡ್ತೀನಿ.
ನನ್ನ ಕೈ ನಾನು ನೀನು
ಅದಕ್ಕೋಸ್ಕರ ಇಬ್ರಿಗೂ ಆಗೋದಿಲ್ಲ ಏನೋ ಬಸ್ಸಲ್ಲಿ ಹೋಗಬೇಕು ಅಂದರೆ ವಾಮಿಟ್ ಮಾಡ್ಕೊಂಬಿಡ್ತೀವಿ. ಅದಕ್ಕೋಸ್ಕರ ಸೊ ಆಟೋ ಬುಕ್ ಮಾಡಿಕೊಂಡು ಓಲೋ ಬುಕ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಮುದ್ದೆ ಎಲ್ಲ ಮಾಡಿಟ್ಟಿದ್ದೀನಿ ಹಸ್ಬೆಂಡ್ಗೆ. ಟೈಮ್ ಬಂದು 5:30, 5:30ಗೆ ಮುದ್ದೆ ಮಾಡಿಟ್ಟಿದ್ದೀನಿ. ಅವ್ರು ತಿನ್ನೋ ಅಷ್ಟೊತ್ತಿಗೆ 9 ಗಂಟೆ ಆಗುತ್ತೆ. ಸೊ ಲೇಟ್ ಆಗುತ್ತೆ, ಆರೋಗುತ್ತೆ. ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ, ನೋಡೋಣ. ಇನ್ನು ಹೊರಡೋದೆ. ಪ್ಯಾಕಿಂಗ್ ಎಲ್ಲ ಆಗಿದೆ, ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ನಂದು ಒಂದೆರಡು ಜೊತೆ ಬಟ್ಟೆ, ನಿದೀಕ್ಷದೊಂದೆರಡು ಜೊತೆ ಬಟ್ಟೆ, ಅಜ್ಜಿದೊಂದು ಸ್ಯಾರಿ ಅಷ್ಟೆ. ಮತ್ತು ಅಜ್ಜಿದೊಂದಷ್ಟು ಟ್ಯಾಬ್ಲೆಟ್ಸು, ನಂದು ಒಂದಷ್ಟು ಟ್ಯಾಬ್ಲೆಟ್ಸ್. ರೀ ಬಾಯ್, ಇಲ್ಲಿ ನೋಡಿ, ಇಲ್ಲಿ ಬಾಯ್ ಮಾಡ್ರಿ, ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದು ಬಾಳೆಹಣ್ಣು, ಆಮೇಲೆ ಉಪ್ಪಿನಕಾಯಿ, ಒಂದಷ್ಟು ಉಪ್ಪಿನಕಾಯಿ ಎತ್ಕೊಂಡಿದ್ದೀನಿ. ಎಲ್ಲಿ ತೋರಿಸೋದು ಇಲ್ಲಿ?
ಪಪ್ಪ ಎಮ್ಮ ಎಪ್ಪ ಆ ಎಮ್ ಕೊಡ್ತಾನೆ, ಎಮ್ ಕೊಡ್ತಾನೆ.
4:30 5 ಗಂಟೆಗೆಲ್ಲ ರೆಡಿ ಆದ್ವಿ. ನಾನು, ಅಜ್ಜಿ, ಮಗಳು ಮತ್ತು ತಾತ ಎಲ್ಲ ಆಟೋ ಬುಕ್ ಮಾಡಿದ್ವಿ. ಸೊ ಆಟೋ ಅಂದರೆ ಆಟೋ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಟೋ ಯಾವುದು ಬುಕ್ ಆಗಲೇ ಇಲ್ಲ. ಎಷ್ಟೊತ್ತು ವೆಯ್ಟ್ ಮಾಡಿ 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 ಸಾಕಾಗೋಯ್ತು ನಿಜವಾಗ್ಲೂ. ಕಾರಲ್ಲಿ ಹೋಗೋಣ ಅಂದರೆ ಕ್ಯಾಬಲ್ಲಿ ಹೋಗೋಣ ಅಂದರೆ ಸೊ ವಾಮಿಟ್ ಆಗೋಗ್ಬಿಡುತ್ತೆ, AC ಸ್ಮೆಲ್ಗೆ ಅದಕ್ಕೆ ವಾಮಿಟ್ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆಟೋಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಿದ್ದು. ಬಟ್ ಎಷ್ಟೊತ್ತು ವೆಯ್ಟ್ ಮಾಡಿದ್ರೂ ಆಟೋ ಮಾತ್ರ ಬುಕ್ ಆಗಲೇ ಇಲ್ಲ. ಲಾಸ್ಟ್ಗೆ ಇನ್ನೇನು ಮಾಡೋದು, 6 ಗಂಟೆವರೆಗೂ ಮನೆಯಲ್ಲೇ ಇದ್ವಿ ನಾವು. 4:30 5 ಗಂಟೆಗೆಲ್ಲ ರೆಡಿಯಾಗಿ 6 ಗಂಟೆವರೆಗೂ ಮನೆಯಲ್ಲೇ ಇದ್ವಿ. ಕೀರ್ತನ ಬುಕ್ ಮಾಡ್ತಾಯಿದ್ಲು ಪಾಪ ಆಟೋನ. ಎಷ್ಟು ಪ್ರಯತ್ನ ಪಟ್ಟರು ಆಗಲೇ ಇಲ್ಲ. ಸರಿ ಹೋಗಲಿ ಆಟೋ ಏನು ಕಾರನ್ನೇ ಬುಕ್ ಮಾಡಿಬಿಡು, ಕ್ಯಾಬನ್ನೇ ಬುಕ್ ಮಾಡಿಬಿಡು ಅಂತ ಹೇಳಿ ಕಡೆಯಲ್ಲಿ ಕ್ಯಾಬ್ಗೆ ನಾವು ಎಲ್ಲ ಹೋದ್ವಿ.
ಲಾಸ್ಟ್ಗೆ 6 ಗಂಟೆ 6:15ಗೆ ಬಂತು ಕಾರು, ಕ್ಯಾಬ್ ಬಂತು. ಸೊ ಎಲ್ಲರೂ ಹೊರಡ್ತಾ ಇದ್ದೀವಿ. ನನ್ನ ಮಗಳಿಗೆ ಮತ್ತು ನನಗೆ ಆಗೋದೇ ಇಲ್ಲ ಈ ಒಂದು ಕ್ಯಾಬಲ್ಲೆಲ್ಲ ಹೋದರೆ, ಅಂದರೆ ಮೇಯ್ನ್ ಕಾರಲ್ಲಿ ಹೋದ್ರೇ ಆಗೋದಿಲ್ಲ. ಸೊ ಫುಲ್ ಕಾರಲ್ಲೆಲ್ಲ ಮಾತಾಡಿಸ್ಕೊಂಡೇ ಬಂದಿದ್ದೀನಿ, ಅವಳು ಎಲ್ಲಿ ವಾಮಿಟ್ ಮಾಡಿಬಿಡ್ತಾಳೋ ಅಂತ. ಬರೋಷ್ಟೊತ್ತಿಗೆ ಎಲ್ಲರೂ ಬಂದಿದ್ದರು ನೆಂಟರು. ಅಣ್ಣಂದು ಒಂದು ಕ್ಯಾಸೆಟ್, ಅಂದರೆ ಮದುವೆ ಕ್ಯಾಸೆಟನ್ನು ಹಾಕ್ಕೊಂಡು ಎಲ್ಲ ನೋಡ್ತಾಯಿದ್ರು. ಐಶು ಫ್ಯಾಮಿಲಿಯವರೆಲ್ಲ ಬಂದಿದ್ದರು, ಅಂದರೆ ಅಣ್ಣನ ಹೆಂಡತಿಯವರ ಫ್ಯಾಮಿಲಿ ಎಲ್ಲ ಬಂದಿದ್ದರು, ಅಮ್ಮ ಅಪ್ಪ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಬರೋಷ್ಟೊತ್ತಿಗೆ ಪಾಪ ಅಮ್ಮ ಅಡುಗೆ ಎಲ್ಲ ಮಾಡ್ತಾಯಿದ್ರು. ಬೆಳಗ್ಗೆನೇ ಬಾರೆ ಬಾರೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ಮನೇಲೆಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತಲ್ವ, ನಾನು ಹೇಳಿದ್ದೆ ಫಸ್ಟೇ, ಅಮ್ಮ ನಾನು ಬರೋದು ಲೇಟ್ ಆಗುತ್ತೆ, ಸಾಯಂಕಾಲ ಆಗೋಗ್ಬಿಡುತ್ತೆ ನಾನು ಬರೋದು ಅಂತ.
ನೋಡಿ ಫ್ರೆಂಡ್ಸ್, ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹೂರಣ ನಮ್ಮನೇಲ
ಆಗೈತೆ ಹೋಗು.
ಇಲ್ಲಿ ಒಬ್ಬಟ್ಟು.
ಇಲ್ಲಿ ನೋಡಿ ಅನ್ನ.
ಹಾಂ,
రౌండ్ కట్లు చేసేయండి. 124 rupees ఉంది. 124 rupees ఉంది.
ಕಾಳು ಸಾಂಬಾರು, ಮುದ್ದೆನೂ ಸಹ ರೆಡಿ.
ಅಡುಗೆಗಳೆಲ್ಲ ಪಾಪ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು ಅಮ್ಮ. ಒಬ್ಬಟ್ಟು, ಕಾಳು ಸಾಂಬಾರು, ಅನ್ನ, ರಸಮ್ಮು, ಮತ್ತು ಇದು ಹೆಸರುಬೇಳೆ, ಹಪ್ಪಳಗೆ ಇವಾಗ ರೆಡಿ ಮಾಡ್ತಾಯಿದ್ದಾರೆ. ಸೊ ನಾನು ಹೋಗಿ ಹಪ್ಪಳ ಸುಟ್ಟೆ ಅಷ್ಟೇ. ನನ್ನ ಒಂದು ಕೆಲಸ ಏನೂ ಇರಲಿಲ್ಲ ಅಲ್ಲಿ. ಹೋಗೋಷ್ಟೊತ್ತಿಗೆ ಪಾಪ ಎಲ್ಲ ಅವರೇ ಮಾಡಿಬಿಟ್ಟಿದ್ರಲ್ವ, ಸರಿ ಅಂದ್ಬಿಟ್ಟು ಬಾಮ್ಮ ನಾನೇ ಹಪ್ಪಳ ಸುಡ್ತೀನಿ ಅಂತ ಹೇಳಿ ಹಪ್ಪಳ ಸುಟ್ಕೊಟ್ಟೆ. ಇನ್ನು ಈ ಕಡೆ ಎಲ್ಲರೂ ಸಹ ಊಟ ಮಾಡ್ತಾಯಿದ್ದಾರೆ. ಲೇಟಾಯಿತು, 9 ಗಂಟೆ ಆಗೋಗಿತ್ತು ಎಲ್ಲರೂ ಊಟ ಮಾಡೋ ಅಷ್ಟೊತ್ತಿಗೆ. ಸೊ ಇನ್ನು ಈ ಕಡೆ ಮಕ್ಕಳು ಬಂದು ಮೈಕೆಲ್ಲ ಹಾಕಿದ್ರಲ್ವ ಹಾಡುಗಳು, ಅದನ್ನೆಲ್ಲ ಕೇಳಿಸ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು. ಮಕ್ಕಳು ಏನೇ ಮಾಡಿದ್ರು ಚೆಂದ ಅಲ್ವಾ. ನನ್ನ ಮಗಳಿಗೆ ಅವ ಚಿಕ್ಕ ಪಾಪು ಒಂದು ಸಿಕ್ಬಿಟ್ಟಿದೆ, ಅವಳ ಜೊತೆ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ಲು. ನೋಡಿ ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ ವ್ಯೂ. ನಮ್ಮ ಮನೆಯ ಸುತ್ತಮುತ್ತ ಈ ರೀತಿ ಕಾಣಿಸುತ್ತೆ, ನೋಡೋದಕ್ಕೆ ಸಕ್ಕತ್ತಾಗಿರುತ್ತೆ. ಈ ಸತಿ ಏನು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಲಿಲ್ಲ, ಇಲ್ಲ ಅಂದಿದ್ರೆ ಎಲ್ಲಂದರೆ ಅಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡ್ತಾಯಿದ್ರು. ನಂತರ ಇದು ಒಂದು ಕರ್ಗಕ್ಕೆ, ಅಂದರೆ ಕರ್ಗಕ್ಕೆ ಪೂಜೆ ಮಾಡೋದಕ್ಕೆ, ಡೆಕೋರೇಷನ್ ಮಾಡೋದಕ್ಕೆ ಹೂವು ಎಲ್ಲ ತಗೊಂಡು ಮತ್ತು ಆ ಕರ್ಗ ಏನು ಕರ್ಗನ ಹೊರ್ತಾರೆ, ಸೊ ಅವ್ರನ್ನೂ ಸಹ ಕರ್ಕೊಂಡು ಹೋಗ್ತಾಯಿದ್ರು. ಅದನ್ನು ಒಂದು ಕ್ಲಿಪ್ ತಗೊಂಡೆ, ನೋಡ್ತಿರ್ಬೋದು ಆ ಬುಟ್ಟಿಯಲ್ಲೆಲ್ಲ ಹೂವು ಎಲ್ಲ ತಗೊಂಡು ಹೋಗ್ತಿದ್ದಾರೆ.
ನಾವು ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಂದರೆ ಕರ್ಗ ಬಂದ್ಬಿಡ್ತೇನೋ ಅಂತ ನಿಂತ್ಕೊಂಡು ನೋಡ್ತಾ ಇದ್ವಿ. ಟೈಮ್ ಬಂದು ಆಗಲೇ 10:30 11 ಗಂಟೆ ಆಗೋಗಿತ್ತು. ಸೊ ಆವಾಗ ಕರ್ಗಕ್ಕೆ ಪೂಜೆ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿದ್ರಲ್ಲ, ನೆಂಟರು ಎಲ್ಲ ಬಂದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತೆಲ್ಲ, ಊಟ ಮಾಡಿ ಜಾತ್ರೆಗೆಲ್ಲ ಹೋಗಿ ಬಂದಿದ್ದಾರೆ. ಸೊ ಇವಾಗ ಕರ್ಗಕ್ಕೆ ಪೂಜೆ ಮಾಡೋದಕ್ಕೆ ಹೂವು ಎಲ್ಲ ತಗೊಂಡು ಹೋದ್ರಲ್ಲ, ನೋಡಿದ್ರಲ್ಲ. ಸೊ ಬನ್ನಿ, ಇವತ್ತು ನಾನು ಅಣ್ಣ ಮತ್ತು ಅತ್ತಿಗೆನ ಹೇಳಿದ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ, ಸೊ ಅವ್ರ ಹತ್ರ ಮಾತಾಡಿಸ್ತೀನಿ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಹಾಯ್ ಹೇಳಿ. ಹಾಯ್.
ಹಾಯ್.
ಓಕೆ, ಏನಪ್ಪ ಅಂದರೆ ಅಣ್ಣನ ಹತ್ರ ಇವಾಗ ಅಣ್ಣ ಮದುವೆ ಆದಮೇಲೆ, ಮದುವೆ ಆಗೋಕೆ ಮುಂಚೆ ಯಾವ ರೀತಿ ಇದೆ ಲೈಫು?
ಮದುವೆ ಆದ್ಮೇಲೆ ಒಂಥರ ಇತ್ತು, ಮದುವೆ ಮೊದಲು ಒಂಥರ ಇತ್ತು.
ಖುಷಿನಾ? ಮದುವೆ ಆದಮೇಲೆ ಲೈಫ್ ಹೆಂಗಿದೆ? ಎಂಜಾಯ್ ಇದೆಯಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆಯಾ? ಅದಕ್ಕೆ ನಾನು ಅತ್ತಿಗೆ ಅಂತ ಕರೆಯೋದಿಲ್ಲ, ಯಾಕಂದ್ರೆ ನನಗಿಂತ ತುಂಬಾನೇ ಚಿಕ್ಕವರು. ಐಶು, ಐಶ್ವರ್ಯ ಅಂತ ಅಷ್ಟೇ, ಐಶು ಐಶು ಅಂತ ಕರಿತೀನಿ. ಹೇಗನ್ನಿಸ್ತಿದೆ ಐಶು? ಹಾಂ, ಖುಷಿ ಅನಿಸ್ತಿದ್ಯಾ? ಖುಷಿ ಅನಿಸ್ತಾ ಇದೆ. ಓಕೆ, ಸೊ ಇನ್ನ ಒಂದು ಏನು ಸಿಹಿ ಸುದ್ದಿನ ಹಂಚ್ಕೊಬೇಕು ಅಂತ ಅನ್ಕೊಳ್ಳೋ ಅತ್ತಿಗೆಗೆ ನಮ್ಮ ಮನೆಗೆ ಒಂದು ಪುಟ್ಟ ಪಾಪು ಬರ್ತಾ ಇದೆ. ನಮ್ಮ ಐಶು ಇವಾಗ ಕನ್ಸೀವ್ ಆಗಿದ್ದಾರೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಏನು ಹೇಳ್ತೀರಾ ಅಣ್ಣ ನಮ್ಮ ಒಂದು ವ್ಯೂವರ್ಸ್ಗೆ ನೀವು?
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರ ನನ್ನ ತಂಗಿಗೆ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋ.
ವಿಡಿಯೋ ನೋಡ್ತಿದ್ದಾರೆ ಬಟ್ ಲೈಕ್ ಮಾಡ್ತಿಲ್ಲ. ಏನು ನನ್ನ ಒಂದು ಅಂದರೆ ನನ್ನಲ್ಲಿ ಏನು ಫಾಲ್ಟ್ ಇದೆ ಅನ್ನೋದನ್ನ ಸೊ ವ್ಯೂವರ್ಸೇ ಕಮೆಂಟ್ ಮೂಲಕ ಹೇಳಬೇಕು.
ಅದೇ ಹೇಳ್ಬೇಕು ವ್ಯೂವರ್ಸ್ ನೀವು.
ಈ ರೀತಿ ವಿಡಿಯೋಸ್ ಮಾಡಬೇಕು ಅಂತ.
ಏನಾದ್ರೂ ತಪ್ಪಿದ್ರೆ ಈ ತರ ತಿದ್ಕೊಳ್ಳಿ, ಈ ತರ ನೆಕ್ಸ್ಟ್ ಈ ತರ ಮಾಡಿ ಅಂತಂದ್ರೆ ತಿದ್ಕೊಳ್ತಾರೆ.
ಹ್ಮ್ ಹ್ಮ್
ನೀವು ಹೇಳಿ ಸಪೋರ್ಟ್ ಮಾಡಿ ಬೆಂಬಲಿಸಿದ್ರೆ ಮುಂದೆ ಬರೋಂಥ ದಿನಗಳಲ್ಲಿ ಇನ್ನೂ ಹೊಸ ಹೊಸದಾದಂಥ ಒಂದು ಕಾನ್ಸೆಪ್ಟ್ಗಳನ್ನ ಹೊರತು ತರ್ಬೋದು.
ಹ್ಮ್ ಹ್ಮ್ ಸೊ ನೋಡ,
ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ಮತ್ತೆ ಹೇಗೆ ಯಾವ ಥರ ಇದು ಮಾಡ್ಬೇಕಂತ ಹೇಳಿ ನನ್ನ ಐಡಿಯಾಸು ಕೂಡ ಶೇರ್ ಮಾಡ್ತೀನಿ. ನೀವು ಈ ಥರ ಮಾಡ್ಬೋದು ಅಂತ ಹೇಳಿದ್ರೆ ನಾನು ಅದಕ್ಕೆ ಸಪೋರ್ಟ್ ಮಾಡಿ ನಮ್ಮ ತಂಗಿಗೆ ಪ್ರೋತ್ಸಾಹ ಕೊಡ್ತೀನಿ.
ಅತ್ತೆ ಬಿಟ್ಟಿದೆ, ಏನೋ ಗೊತ್ತಿಲ್ಲ, ಏನೋ ಒಂಥರ ಮನಸ್ಸಲ್ಲಿ ಏನೋ ಖುಷಿ, ಏನೋ ಒಂದು ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಆಗಮನ ಅಂತಾನೆ ಹೇಳ್ಬೋದು. ಓಕೆ, ಆರೋಗ್ಯವಾಗಿರ್ಲಿ, ಎಲ್ಲಾನು ಆರೋಗ್ಯವಾಗಿ ಸುಸೂತ್ರವಾಗಿ ಎಲ್ಲಾನು ಆಗ್ಲಿ ಅಂತ ನೀವು ಸಹ ಕೇಳಿ, ನಾನು ಸಹ ಹಾರೈಸ್ತೀನಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಜಾತ್ರೆಗೆಲ್ಲ ಹೋಗ್ತೀವಿ, ಏನಾಗುತ್ತೆ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನೋಡ್ತಿರೋರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹಣ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಖಂಡಿತ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ತಂಗಿಗೆ ಪ್ರೋತ್ಸಾಹ ಮಾಡ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳಿ.
Thank you for the watching. Bye bye. Bye madam.